ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಆನೇಕಲ್ನಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆ ವತಿಯಿಂದ ಪ್ರತಿಭಟನೆ. ಆನೇಕಲ್ ತಾಲೂಕು ಪಂಚಾಯಿತಿ ಮತ್ತು ತಾಲೂಕಿನ ಕೆಲವು ಗ್ರಾಮ ಪಂಚಾಯಿತಿಗಳಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ. ಅದಕ್ಕೆ ಕಡಿವಾಣ ಹಾಕುವಂತೆ ಒತ್ತಾಯಿಸಿ ಪ್ರತಿಭಟನಾಕಾರರು ಇಲಾಖಾ ಅಧಿಕಾರಿಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹಾಗೆಯೇ ತಾಲೂಕಿನಲ್ಲಿ ಜನಸಾಮಾನ್ಯರಿಗೆ ಇಂದಿಗೂ ಕನಿಷ್ಠ ಮೂಲಭೂತ ಸೌಕರ್ಯಗಳು ದೊರೆಯಲಿಲ್ಲ. ಎಲ್ಲ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕುತ್ತಿದೆ. ಕೂಡಲೇ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಸಮಸ್ಯೆಯನ್ನು ಬಗೆಹರಿಸುವಂತೆ ಆಗ್ರಹಿಸಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯ ಕಾರ್ಯದರ್ಶಿ ಹೊಂಪಲಘಟ್ಟ ರವಿ, ವಿಭಾಗೀಯ ಅಧ್ಯಕ್ಷ ದೊಡ್ಡಹಾಗಡೆ ಯಲ್ಲಪ್ಪ, ರಾಜ್ಯ ಉಪಾಧ್ಯಕ್ಷ ಆನೇಕಲ್ ದಲಿತ್ ಚಿನ್ನಪ್ಪ, ಆನೇಕಲ್ ತಾಲೂಕು ಅಧ್ಯಕ್ಷ R Murali, Munichowdappa, BM Nagesh, Saleem Khan, Muniraju, Parvathamma, Tayappa, Jayaram Kumar ಅವರು ಹಾಜರಿದ್ದರು.
ಮೇಲೆ ಆಡಳಿತದ ನಿಗಾ ಇಲ್ಲದ ಇವರವರಿಗೆ ಪಿಡಿಒಗಳ ಆಡಳಿತದ ವೈಖರಿಯ ಮೇಲೆ ನಿಗಾ ಇಲ್ಲದ ಇವರವರಿಗೆ, ಹೋರಾಟಗಾರರನ್ನು ಕಡೆಗಣಿಸಿರುವ ಇವರವರಿಗೆ, ಹೋರಾಟಗಾರರನ್ನು ಕಡೆಗಣಿಸಿರುವ ಇವರವರಿಗೆ.
ತಾಲೂಕು ಆಡಳಿತ ಯಾವ ರೀತಿ ನಡೀತಾ ಇದೆ, ಯಾವ ರೀತಿ ಭ್ರಷ್ಟಾಚಾರದಲ್ಲಿ ಮುಳುಗಿದೆ, PDOಗಳು ಯಾವ ರೀತಿ ನಿರ್ಲಕ್ಷ್ಯವನ್ನು ತೋರಿಸ್ತಾ ಇದ್ದಾರೆ, ಬಡವರ ವಿಚಾರದಲ್ಲಿ ಸದಾಕಾಲ ಸೈಟ್ ಹಂಚೋ ವಿಷಯ ಆಗಲಿ, ಇನ್ನೊಂದು ವಿಷಯ ಆಗಲಿ, ಒಂದು ಮೂಲಭೂತ ಸೌಕರ್ಯಗಳ ವಿಷಯಗಳಲ್ಲಾಗಲಿ ತುಂಬ ತಾರತಮ್ಯವನ್ನು ತೋರಿಸ್ತಾ ಇದ್ದಾರೆ. ಅದಕ್ಕಾಗಿ ನಾವು ಒಂದು ಸಾಂಕೇತಿಕ ಹೋರಾಟವನ್ನು ಮಾಡಿ ಅವ್ರಿಗೊಂದು ಎಚ್ಚರಿಕೆ ಕೊಡೋಣ. ಅದರಲ್ಲಿ ಏನಾದರೂ ಅವ್ರು ತಿಳ್ಕೊಳ್ಳಿಲ್ಲ ಅಂದರೆ ನಾವೊಂದು ಉಗ್ರವಾದ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡು EO ಅವರಿಗೆ ಸೂಕ್ತವಾದ ಒಂದು ನಾವೊಂದು ಪಾಠನ ಕಲಿಸೋಣ ಅಂತ ಹೇಳಿ ಈ ಹೋರಾಟನ ಹಮ್ಮಿಕೊಂಡಿದ್ದೀವಿ. ಅದಕ್ಕಾಗಿ ನಾವು ಅಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಬಡವರಿಗೆ ಮತ್ತು ಎಲ್ಲ ನಮ್ಮ ಆನೇಕಲ್ ಜನತೆಗೆ ಒಂದು ಒಳ್ಳೆಯ ರೀತಿಯಾಗಿ ಒಂದು ಕೆಲಸಗಳನ್ನು ಮಾಡಿಕೊಟ್ಟು ನಡೆಯುವಂಥ ಕೆಲಸಗಳನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅವ್ರಿಗೆ ಅನುಕೂಲವಾಗಿ ಯಾವುದೇ ವ್ಯವಸ್ಥೆಗಳು ಮಾಡ್ತಾ ಇಲ್ಲ. ಯಾರಾದರೂ ವೈಟ್ ಬಟ್ಟೆಗಳು, ಒಡವೆಗಳು ಹಾಕೊಂಡು ಯಾರು ಜಿಂಗ್ಚಕ್ ಅಂತ ಯಾರು ಬರ್ತಾರೋ ಅವ್ರಿಗೆ ತಕ್ಕವಾದ ಆ ಕ್ಷಣದಲ್ಲಿ ಎತ್ಕೊಡೋಂಥ ಡಾಕ್ಯುಮೆಂಟ್ಗಳನ್ನ ಅವ್ರು ಆವಾಗಲೇ ಕೊಡ್ತಾ ಇದ್ದಾರೆ. ಜನಸಾಮಾನ್ಯರು ಯಾರೇ ಹೋಗಲಿ ತಿಂಗಳಾನುಗಟ್ಟಲೆ ಕಾಯಿಸ್ತಾರೆ, ತಿಂಗಳಾನುಗಟ್ಟಲೆ ಆಲಿಸ್ತಾರೆ. ಎಕ್ಸಾಂಪಲ್, ನಾನೇ ಈ ತಾಲೂಕ್ ಪಂಚಾಯತಿನಲ್ಲಿ ಒಂದು ಹಕ್ಕುಪತ್ರಕ್ಕೆ ನಾನೇ 2 ತಿಂಗಳು ಓಡಾಡಿದ್ದೀನಿ, ಇನ್ನೂ ನನಗೆ ಹಕ್ಕುಪತ್ರ ಕೊಟ್ಟಿಲ್ಲ, ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ. ತಾಲೂಕು ಆಫೀಸಲ್ಲಿ ಆಗಿರ್ಬೋದು, ಡಾಕ್ಯುಮೆಂಟ್ಗಳಾಗಿರ್ಬೋದು, ಯಾವುದೇ ಒಂದು ಈ ತಾಲೂಕಲ್ಲಿ ಈ ಸುಮ್ಗೆ ಆನೇಕಲ್ ಪಟ್ಟಣ ಅಂತ ಇದೆ, ಈ ಪಟ್ಟಣದಲ್ಲಿ ಎಲ್ಲ ಕಮಿಷನ್ಗಳಿಗೋಸ್ಕರ ಈ PDOಗಳು, ಸೆಕ್ರೆಟರಿಗಳು, ತಹಸೀಲ್ದಾರ್ಗಳು ಎಲ್ಲರೂ ಅಲಿತಾ ಇದ್ದಾರೆ, ದುಡ್ಡು ಮಾಡ್ತಾ ಇದ್ದಾರೆ ಹೊರತು ಯಾರು ಜನಸಾಮಾನ್ಯರಿಗೆ ಅನುಕೂಲವಾಗಿ ಇಲ್ಲಿ ಅಧಿಕಾರಿಗಳು ಕೆಲಸಗಳು ಮಾಡ್ತಾ ಇಲ್ಲ. ಹಾಗಾಗಿ ಇದನ್ನು ದಯವಿಟ್ಟು ಶಾಸಕರಾದಂಥ ಬಿ ಶಿವಣ್ಣವರು ಇದನ್ನು ಎಚ್ಚೆತ್ಕೊಂಡು ಇವರಿಗೆ ಈ ತಕ್ಕವಾಗಿ ಒಂದು ಪಾಠ ಕಲಿಸಬೇಕು. ಇವರಿಗೆ ನಮ್ಗೆ ತಕ್ಕವಾಗಿ ಈ SC ST OBCಗಳು ಏನಿದ್ದಾರೆ ಅವ್ರಿಗೆ ಕೆಲಸಗಳನ್ನ ಅನುಕೂಲವಾಗಿ ಮಾಡಿಕೊಡ್ಬೇಕಂತ ಒಬ್ಬ ಅಧಿಕಾರಿಗಳನ್ನ ತಮಗೆ ಇಲ್ಲಿ ನೇಮಕ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇಲ್ಲಿ ನಿರ್ವಹಿಸಿರ್ತಕ್ಕಂಥ ಇದು ಪ್ರಜ್ವಲ್ ಜಿಗಣಿ ಶಂಕರ್ ಸಾಹೇಬರು ಈ ಕರ್ನಾಟಕ ರಿಪಬ್ಲಿಕ್ ಸೇನೆಯಿಂದ ಇಲ್ಲಿ ನನಗೆ ಅವಕಾಶ ಕೊಟ್ಟಿರುವಂಥ ಈ ಸಭೆಗೆ ನನ್ನ ಧನ್ಯವಾದಗಳು.
ಈ ದಿನ ಕರ್ನಾಟಕ ರಿಪಬ್ಲಿಕನ್ ಸೇನೆಯಿಂದ ಆನೇಕಲ್ ತಾಲೂಕ್ ಪಂಚಾಯಿತಿಯ ಆಡಳಿತದ ವೈಖರಿಯನ್ನು ಖಂಡಿಸಿ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಈ ಆನೇಕಲ್ ತಾಲೂಕ್ ಪಂಚಾಯಿತಿಗೆ ಒಕ್ಕರಿಸಿರ್ತಕ್ಕಂಥ ಒಂದು ಇಒ ಬೆಟ್ಟವನ್ನು ನುಂಗಿ ಕೆರೆ ನೀರನ್ನು ಕುಡಿದು ಅಲ್ಲೇ ಸಮಾಧಿಗಳನ್ನು ಕಟ್ಟುವಂಥ ಇಒ ಆನೇಕಲ್ ತಾಲೂಕಿಗೆ ಒಕ್ಕರಿಸ್ಕೊಂಡಿದ್ದಾರೆ. ಇವರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯಿತಿಯ PDOಗಳು, ಸೆಕ್ರೆಟರಿಗಳು ಲಂಗು ಲಗಾಮಿಲ್ಲದೆ ಬಡವರ ರಕ್ತವನ್ನು ಹೀರ್ತಿದ್ದಾರೆ. ಹಳ್ಳಿಗಳಲ್ಲಿ ಸಮರ್ಪಕವಾಗಿ ಕುಡಿಯುವ ನೀರಿನ ಪೂರೈಕೆಯಲ್ಲಿ ವಿಫಲರಾಗಿದ್ದಾರೆ. ಬೇಸಿಗೆ ಬೆಳೀತಾ ಇದೆ. ಇವತ್ತು ಆ ಕುಡಿಯುವ ನೀರಿನ ಕಡೆ ಯಾರೂ ಗಮನ ಹರಿಸ್ತಾ ಇಲ್ಲ. ಬಡಾವಣೆಗಳಲ್ಲಿ CA ಸೈಟ್ಗಳನ್ನು ಮಾರ್ಕೊಳ್ತಾ ಇದ್ದಾರೆ. ಮತ್ತು ಪಂಚಾಯಿತಿ ಅಭಿವೃದ್ಧಿಗೆ ಅಂತೇಳಿ ಕಂದಾಯ ಇಲಾಖೆಯಿಂದ ಜಮೀನುಗಳನ್ನು ತಗೊಂಡು ಖಾಸಗಿಯವರಿಗೆ ಗುತ್ತಿಗೆಗಳಿಗೆ ಕೊಡ್ತಿದ್ದಾರೆ. ಗ್ರಾಮಗಳಲ್ಲಿ ಚರಂಡಿಗಳು ಸ್ವಚ್ಛತೆ ಇಲ್ಲ. ಮಂಟಪ ಗ್ರಾಮ ಪಂಚಾಯಿತಿಯನ್ನು ಆಡಳಿತ ಅಧಿಕಾರಿಗಳನ್ನು ಜಾರಿಗೊಳಿಸಬೇಕಾಗಿತ್ತು, ಚುನಾಯಿತ ಪ್ರತಿನಿಧಿಗಳನ್ನು ವಜಾಗೊಳಿಸಬೇಕಾಗಿತ್ತು. 4 ವರ್ಷ ಆದರೂ ಆ ಕೆಲಸವನ್ನು ಮಾಡಲಿಲ್ಲ. ಬೆಳಗ್ಗೆ ಬಂದೆ, ಸಂಜೆ ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಕಮಾಯಿ ಎಷ್ಟು ಅನ್ನೋದ್ರ ಕಡೆ ಲೆಕ್ಕ ಹಾಕ್ತಾರೆ ವಿನ ಸಾರ್ವಜನಿಕರ ಕುಂದುಕೊರತೆ ಏನು, ಅವರ ಮೂಲಭೂತ ಸೌಲಭ್ಯಕ್ಕೆ ನಾವು ಒತ್ತನ್ನು ಕೊಡಬೇಕು ಅನ್ನೋ ಒಂದು ಸಾಮಾನ್ಯ ಪರಿಜ್ಞಾನ ಇಲ್ಲದಂಥ ಯುವ ವಿರುದ್ಧ ಇವತ್ತು ಸಾಂಕೇತಿಕ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಈ ಮನವಿ ಪತ್ರವನ್ನು ಪಂಚಾಯತ್ ರಾಜ್ ಇಲಾಖೆಯ ಸಚಿವರಿಗೆ ಯುವ ಮುಖಾಂತರ ತಲುಪಿಸ್ಬೇಕಂತೇಳಿ ಕೊಟ್ಟಿದ್ದೀವಿ. ಅವರು ಬುಧವಾರದ ತನಕ ಟೈಮ್ ಕೊಟ್ಟಿದ್ದಾರೆ, ಮಾತಾಡ್ತೀವಿ ಅಂತ. ಏನು ಮಾತಾಡ್ತಾರೋ ನಮ್ಮ ಅವಲತ್ತನ್ನು ಅವತ್ತು ಕೊಡ್ತೀವಿ. ಅವ್ರು ಮಾತಾಡಿ ಸಮಸ್ಯೆಗಳನ್ನು ಬಗೆಹರಿಸಿಲ್ಲ ಅಂದರೆ ಉಗ್ರವಾದ ಹೋರಾಟವನ್ನು ಯುವ ಆನೇಕಲ್ಲಿಂದ ಹೋಗೋವರೆಗೂ ಬಿಡೋದಿಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತೀವಿ.
ಕರ್ನಾಟಕ ರಿಪಬ್ಲಿಕನ್ ಸೇನಾ ವತಿಯಿಂದ ಕರ್ನಾಟಕ ರಾಜ್ಯಾಧ್ಯಕ್ಷರಾದಂಥ ಪ್ರಜ್ವಲ್ ಜಿಗಣಿಶಂಕರ್ ಸರ್ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದಂಥ ಒಂಪರಗಟ್ಟಿ ರವಿ ಅವರ ನೇತೃತ್ವದಲ್ಲಿ ಇಂದು ಆನೇಕಲ್ ತಾಲೂಕು ಕಚೇರಿಯಲ್ಲಿ PDOಗಳು ಮಾಡ್ತಾ ಇರತಕ್ಕಂಥ ಅವ್ಯವಹಾರದ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದಿರಿ. PDO ಮಾಡ್ತಕ್ಕಂಥ ಅವ್ಯವಹಾರಗಳನ್ನು ಸರಿಪಡಿಸಿ ಬಡವರಿಗೆ ಕಾನೂನು ರೀತಿ ಸಕಾಲಕ್ಕೆ ಆಗಬೇಕಾದಂಥ ಕೆಲಸಗಳನ್ನು ಮಾಡಲಿ ಅಂತ ಈ ಮೂಲಕ ಕರ್ನಾಟಕ ರಿಪಬ್ಲಿಕನ್ ಸೇನಾ ವತಿಯಿಂದ ಇಂದು ಧರಣಿಯನ್ನು ಹಮ್ಮಿಕೊಂಡಿದ್ವಿ. ದಯವಿಟ್ಟು ಯುವ ಸಾಹೇಬರು ಈ ಒಂದು ಕೆಲಸ ಕಾರ್ಯಗಳನ್ನು ತ್ವರಿತವಾಗಿ ಮುಗಿಸ್ಕೊಡೋಕ್ಕೆ PDOಗಳಿಗೆ ನಿರ್ದೇಶನ ನೀಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು. ಜೈ ಭೀಮ್.
ಇವಾಗ ಇವಾಗ ಇದ್ದಾರಲ್ಲ, ಈ ತಾಲೂಕು ಪಂಚಾಯತ್ಗಳು ಎಲ್ಲೆಲ್ಲಿದೆಯೋ ಎಲ್ಲಿ ಇವ್ರು ಹೋಗಿ ನೋಡ್ತಾ ಇಲ್ಲ. ಇವ್ರ ಮಿನಿಸ್ಟ್ರುಗಳು ರೆಕಮೆಂಡ್ ಇರ್ತದೆ, MLAಗಳು ರೆಕಮೆಂಡ್ ಇರ್ತದೆ. ಇವ್ರು ಏನು ಬೇಕಾದರೂ ಇವರು ಸುತ್ತಿ ತಾವನೇ ಮಾಡ್ಕೊತಾವ್ರೆ. ಅದನ್ನೀಗ ಬ್ಯಾಡದಹಳ್ಳಿ ಪಂಚಾಯತಿ ದೊಡ್ಡ ಕಡೆಗ 20 ಸಾರಿ ನಾವು DC ಎ ಸಿಕ್ಕ ಮಶಾಣದ ಅಂತೇಳಿ ಅರ್ಜಿಗಳು ಕೊಟ್ಟು ಇವತ್ತಿಗೂ ಅದಕ್ಕೆ ತಲೆ ಹಾಕಿಲ್ಲ. ಅಂದರೆ ರಾಜಕಾರಣಿಗಳೆಲ್ಲ ಮುಚ್ಕೊಂಡು ಅವ್ರು ಬೇಕಾದ್ದೆಲ್ಲ ಮಾಡ್ಕೊತಾವ್ರೆ ಹೊರತು ಇವತ್ತಿಗೂ ಅದು ಈ ಬೈಟ್ ಬರಿಲ್ಲ, ಬಂದು ನೋಡಿಲ್ಲ, ರಾಜಕಾರಣ ತೆರವುಗೊಳಿಸಿಲ್ಲ.
ಆ ರಾಜಕಾಲುವೆಗಳೆಲ್ಲ ಮುಚ್ಚಿ ಏನು ಮಾಡವ್ರಂದರೆ ಸೈಟ್ಗಳು ಮಾಡಿ ಮಾರ್ಕೊಳಕ್ಕೆ ಪ್ರಯತ್ನ ಮಾಡವ್ರೆ. ಮಶಾಣ ನೋಡಿದ್ರೆ 20 ಗುಂಟೆ ಬಿಟ್ಟವ್ರೆ, ಮಿಕ್ಕಿದ್ದೆಲ್ಲ ಒತ್ತುವರಿ ಮಾಡಿ ಕಟ್ಕೊಂಡವ್ರೆ 2 ಎಕರೆನ. ಅದನ್ನು ನೋಡೋಕೆ ಇವತ್ತಿಗೂ PO ಆಗಲಿ ಇವರಾಗಲಿ ಪಂಚಾಯತಿನಾಗಾಗಲಿ ಅವರು ತಲೆ ಹಾಕಿಲ್ಲ. ಪಂಚಾಯತಿನ ಮೆಂಬರ್ಗಳು ಚೇರ್ಮನ್ಗಳೇ ಅದನ್ನು ಹಾಕ್ಕೊಂಡಿರೋರು. ಆಗ ಇವ್ರು ಯಾಕೆ ಬಂದು ನೋಡ್ತಾರೆ? ಇವರು ಲಂಚ ತಗೊಂಡ್ರು, ಬೇಕಾದ್ದನ್ನು ಅವ್ರು ಬಿಟ್ಕೊಟ್ರು. ಇವತ್ತು ಅಲ್ಲಿರೋಕೆ ಮಶಾಣ ಇಲ್ಲ, ಯಾರ ಮಶಾಣ ಜಾಗನೇ ಇಲ್ಲ. ನಾಳೆ ಕೆರೆಗೆ ಹೋಗ್ಬೇಕಾಗ್ತದೆ. ಅದನ್ನು ಬಂದು ಪರಿಶೀಲನೆ ಮಾಡಬೇಕಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ.